Hello friends, welcome to jhanvitha creations. Friends, ಇವತ್ತಿನ ಡಿಸೈನ್ ನಾನು ಬ್ಲೌಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಬ್ಲೌಸಲ್ಲಿ ಬ್ಯಾಕ್ ನೆಕ್ ಡಿಸೈನ್ನ ಹಾಕ್ತಾಯಿದ್ದೀನಿ. ಹಿಂದೆ ನಾನು ಕ್ರೋಶದಲ್ಲೇ ವರ್ಕ್ ಮಾಡಿ ತೋರಿಸ್ತಾಯಿದ್ದೀನಿ. ಇದೊಂದು ಪ್ಲೇನ್ ಬ್ಲೌಸು, ಇದಕ್ಕೆ ಯಾವುದೇ ಪೈಪಿಂಗ್ ಆಗಿಲ್ಲ, ಹಾಗೆ ಹೊಲ್ದಿರೋದಷ್ಟೇ ಇದು. ಇದಕ್ಕೆ ನಾನು ಕ್ರೋಶ ಡಿಸೈನ್ನ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ನಾವು ಆರ್ಚ್ ರೀತಿಯಾಗಿ ಹಿಂದೆ ಲೇಸ್ ಹಾಕಿರೋ ರೀತಿಯಾಗಿ ಹಾಕ್ಕೊಳ್ಬೋದು. ಇದಕ್ಕೆ ನಿಡಲ್ ನಂಬರ್ ಟೆನ್ ತೊಗೊಂಡಿದ್ದೀನಿ. ಆರು ಎಳೆ ಸಿಲ್ಕ್ ಥ್ರೆಡನ್ನು ತಗೊಂಡಿದ್ದೀನಿ. ತುದಿಯಲ್ಲಿ ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದರಲ್ಲಿ ನಾನು ರೈಟ್ ಸೈಡಿಂದ ಹಾಕ್ತಾಯಿದ್ದೀನಿ. ನಾವು ಬ್ಲೌಸ್ ಇಟ್ಕೊಂಡಾಗ ಹಿಂಬದಿಯಿಂದ ಇಟ್ಕೊಂಡಾಗ ರೈಟ್ ಸೈಡಿಂದ ಈ ರೀತಿ ಇಟ್ಕೊಂಡು ನಾನು ಹಾಕ್ಕೊಂಡು ಬರ್ತಾಯಿದ್ದೀನಿ. ಸೊ ಪೈಪಿಂಗ್ ಮಾಡಿ ಮಾಡಿದರೂ ಕೂಡ ಈ ಡಿಸೈನ್ನ ಹಾಕ್ಕೊಳ್ಬೋದು, ಅಥವಾ ಈ ರೀತಿ ಬರೀ ಪ್ಲೇನ್ ಆಗಿದ್ರೂ ಕೂಡ ಈ ಡಿಸೈನ್ನ ಹಾಕ್ಕೊಳ್ಬೋದು. ಈ ರೀತಿ ಎಡ್ಜ್ ಇರುತ್ತಲ್ಲ ಫ್ರೆಂಡ್ಸ್, ಇಲ್ಲಿ ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಭುಜದಿಂದ ಸ್ಟಾರ್ಟ್ ಮಾಡ್ತಾ ಇರೋದು. ಮೊದಲಿಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ಇವಾಗ ನಾನು ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೇಲಿಂದನೇ ಏನು ಬ್ಲೌಸ್ ಮೇಲಿಂದನೇ ನಾನು ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡಿ ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಚೈನ್ಗಳನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು. ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಸಿಂಪಲ್ ಸಿ ಬ್ಲೌಸ್ ಪೀಸ್ಗಳಿಗೆ ಅಂದರೆ ಸಿಂಪಲ್ ಬ್ಲೌಸ್ಗಳಿಗೆ ಈ ರೀತಿ ಡಿಸೈನ್ನ ಮಾಡ್ಕೊಳ್ಬೋದು. ಸ್ವಲ್ಪ ಕಾಟನ್ದಾದರೆ ನಿಮಗೆ ನಿಡಲಿಂದ ಚುಚ್ಚೋದಕ್ಕೆ ಕಷ್ಟ ಆಗ್ಬೋದು, ಆದರೆ ಪೈಪಿಂಗ್ ಆಗಿದ್ದರೆ ಹಾಕ್ಕೊಳ್ಬೋದು ಆರಾಮಾಗಿ. ಮತ್ತೆ ಲಾಕ್ ಆದಮೇಲೆ ನಾನಿಲ್ಲಿ ನಾಲ್ಕು ಚೈನ್ಗಳನ್ನ ಹಾಕ್ಕೊಂಡೆ. ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡಿ ಮತ್ತೆ ನಾನು ನಾಲ್ಕು ಚೈನ್ಗಳನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡ್ತಾಯಿನಿ. ಫ್ರೆಂಡ್ಸ್, ಇದೊಂದು ರಿಕ್ವೆಸ್ಟಿಂಗ್ ಡಿಸೈನು. ಸೊ ತುಂಬ ಜನ ಕಮೆಂಟಲ್ಲಿ ಕೇಳಿದ್ರಿ ಈ ಡಿಸೈನ್ ಹಾಕೋದು ಹೇಗೆ ಅಂತ ತೋರಿಸಿ ಅಂತ. ಹಾಗಾಗಿ ಪ್ಲೇನ್ ಬ್ಲೌಸ್ಗೆ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಎರಡು ಸಲ ನಾಲ್ಕು ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ನಾನು ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಚೈನ್ಗಳನ್ನ ಹಾಕಿ ಅದು ಕೂಡ ಅಷ್ಟೇ, ಇಫ್ ಸಾರಿ ಆ ಸೂಜಿ ಮೇಲೆ ನಾವು ಎರಡು ಸಲ ಥ್ರೆಡನ್ನು ಸುತ್ಕೊಳ್ಬೇಕು. ನಾಲ್ಕು ಚೈನನ್ನು ಹಾಕಿ ಎರಡು ಸಲ ಥ್ರೆಡನ್ನು ಸುತ್ತಕೊಂಡು ಇಲ್ಲಿ ಲಾಕ್ ಕೆಳಗಡೆಯಿಂದ ಈ ರೀತಿ ನಿಡಲ್ನ ಹಾಕಬೇಕು. ಅಂದರೆ ಸಿಂಗಲ್ ಕ್ರೋಶದ ಒಳಗಡೆ ಈ ರೀತಿ ನಿಡಲ್ನ ಹಾಕಿ ಥ್ರೆಡನ್ನು ತಂದು ಇವಾಗ ನಾವು ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು. ಎರಡು ಲೂಪಿಂದ ಒಂದು, ಮತ್ತೆರಡು ಲೂಪಿಂದ ಒಂದು, ಮತ್ತೆರಡು ಲೂಪಿಂದ ಒಂದು. ಇಲ್ಲಿ ನಮಗೆ ಎರಡು ಕಂಬ ಫಾರ್ಮ್ ಆಗುತ್ತೆ. ನಂತರ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆ ಮೇಲೆ ಲಾಕ್ ಮಾಡ್ತಾಯಿನಿ. ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ.
ಈ ರೀತಿ ಲಾಕ್ ಆದಮೇಲೆ ನಾವಿವಾಗ ಬಟ್ಟೆಯನ್ನು ಹಿಂದೆ ತಿರುಗಿಸ್ಕೊಳ್ಬೇಕು. ಸೊ ಒಂದೇ ಸ್ಟೆಪ್ ಡಿಸೈನ್ ಫ್ರೆಂಡ್ಸ್ ಇದು. ಬ್ಲೌಸನ್ನು ನಾನು ಹಿಂದೆ ತಿರುಗಿಸ್ಕೊಂಡೆ. ಇವಾಗ ನಾವು ಆ ಮೇಲ್ಭಾಗದ್ದು ಏನು ತ್ರಿಬಲ್ ಕ್ರೋಶ ಕಂಬ ಇರುತ್ತೆ, ಆ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಮೇಲ್ಭಾಗದ ತ್ರಿಬಲ್ ಕ್ರೋಶ ಇರುತ್ತಲ್ವ, ಅದರೊಳಗಡೆ ಸಿಂಗಲ್ ಕ್ರೋಶನ ಮಾಡಿ ತ್ರೀ ಚೈನ್ನ ಹಾಕ್ಕೊಳ್ತೀನಿ. ತ್ರೀ ಚೈನ್ನ ಹಾಕ್ಕೊಂಡ್ಮೇಲೆ ಸೂಜಿ ಮೇಲೆ ಎರಡು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಇಲ್ಲೇನು ನಾವು ಲೂಪ್ ಮಾಡ್ಕೊಂಡಿದ್ವಲ್ಲ ತ್ರಿಬಲ್ ಕ್ರೋಶದ ಲೂಪು ಮೇಲ್ಭಾಗದ್ದು, ಅದರೊಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು. ಎರಡರಿಂದ ಒಂದು, ಮತ್ತೆರಡು ಲೂಪಿಂದ ಒಂದು, ಮತ್ತೆರಡು ಲೂಪಿಂದ ಒಂದು, ಒಂದು ತ್ರಿಬಲ್ ಕ್ರೋಶ ಕಂಬ ಆಯಿತು. ಕಂಬ ಆದಮೇಲೆ ನಾನು ತ್ರೀ ಚೈನ್ನ ಹಾಕ್ತಾಯಿದ್ದೀನಿ. ಒಂದು, ಎರಡು, ಮೂರು, ಮೂರು ಚೈನ್ಗಳನ್ನ ಹಾಕಿ ಆ ತ್ರಿಬಲ್ ಕ್ರೋಶ ಕಂಬದ ಕೊನೆ ಎರಡು ಲೂಪ್ ಇರುತ್ತೆ ನೋಡಿ, ಆ ಎರಡು ಲೂಪ್ ಒಳಗಡೆ ನಿಡಲ್ನ ಹಾಕಬೇಕು. ತ್ರೀ ಚೈನ್ನ ಹಾಕ್ಕೊಂಡು ಕೊನೆ ಎರಡು ಲೂಪ್ ಒಳಗಡೆ ಈ ರೀತಿ ನಿಡಲ್ನ ಹಾಕಿ ಥ್ರೆಡನ್ನು ತರಬೇಕು. ಥ್ರೆಡನ್ನು ತಂದು ಲಾಕ್ ಮಾಡಬೇಕು. ಒಂದು ಪಿಕೌಟ್ ಆಗುತ್ತೆ. ಪಿಕೌಟ್ ಆದಮೇಲೆ ನಾವು ಮತ್ತೆ ತ್ರೀ ಚೈನ್ನ ಹಾಕಬೇಕು. ಒಂದು, ಎರಡು, ಮೂರು, ಮೂರು ಚೈನ್ಗಳನ್ನ ಹಾಕಿ ಆ ತ್ರಿಬಲ್ ಕ್ರೋಶ ಕಂಬಕ್ಕೇ ಲಾಕ್ ಮಾಡಬೇಕು. ಇಲ್ಲಿ ಲೂಪ್ ಥರ ಇರುತ್ತೆ ನೋಡಿ, ಅದರೊಳಗಡೆ ಲಾಕ್ ಮಾಡಬೇಕು. ಇಲ್ಲಿ ನಮಗೆ ಒಂದು ಪೆಟಲ್ಸ್ ಆಯಿತು. ಸೊ ಒಂದು ದಳ ಆಯಿತು. ಇವಾಗ ಮತ್ತೆ ನಾನು ತ್ರೀ ಚೈನ್ನ ಹಾಕ್ತಾಯಿನಿ. ಒಂದು, ಎರಡು, ಮೂರು, ಮೂರು ಚೈನನ್ನು ಹಾಕಿ ಸೂಜಿ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ತಕೊಂಡು ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು. ಸೊ ತ್ರೀ ಚೈನನ್ನು ಹಾಕಿ ತ್ರಿಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. ಎರಡರಿಂದ ಒಂದು, ಎರಡರಿಂದ ಒಂದು, ಮತ್ತೆರಡು ಲೂಪಿಂದ ಒಂದು ತ್ರಿಬಲ್ ಕ್ರೋಶ ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಬೇಕು. ಸೊ ಮಧ್ಯದಲ್ಲಿ ತ್ರಿಬಲ್ ಕ್ರೋಶ ಕಂಬಕ್ಕೆ ಪಿಕಾಟ್ ಬರುತ್ತೆ ಫ್ರೆಂಡ್ಸ್ ಇದು. ತ್ರೀ ಚೈನ್ನ ಹಾಕಿ ಅದೇ ಕೊನೆ ಕಂಬ ಎರಡು ಲೂಪ್ ಇರುತ್ತೆ ನೋಡಿ, ಅದ್ರ ಒಳಗಡೆ ನಾವು ಸಿಂಗಲ್ ಕ್ರೋಶನ ಮಾಡಬೇಕು. ಈ ರೀತಿ ಅದನ್ನು ಸಿಂಗಲ್ ಕ್ರೋಶ ಮಾಡಿದಾಗ ಅಲ್ಲಿ not create ಆಗುತ್ತೆ, ಒಂದು ಪಿಕಾಟ್ ಥರ ಕ್ರಿಯೇಟ್ ಆಗುತ್ತೆ. ನಂತರ ತ್ರೀ ಚೈನ್ ಹಾಕ್ಕೊಳ್ಬೇಕು. ಇಲ್ಲಿ ಒಂದೇ ಕಂಬನ ಮಾಡಬೇಕಾಗಿರೋದು ತ್ರಿಬಲ್ ಕ್ರೋಶ ಕಂಬ, ಎರಡು ಕಡೆ ತ್ರೀ ತ್ರೀ ಚೈನ್ ಇರುತ್ತೆ. ತ್ರೀ ಚೈನ್ ಹಾಕಿ ಈ ತ್ರಿಬಲ್ ಕ್ರೋಶ ಕಂಬ ಇರುತ್ತೆ ನೋಡಿ, ಆ ಲೂಪು ಅದರೊಳಗಡೆ ಲಾಕ್ ಮಾಡಿಕೊಂಡೆ. ಎರಡು ಪೆಟಲ್ಸ್ ಆಯಿತು. ಇದೇ ರೀತಿ ನಾವು ಇನ್ನೂ ಒಂದು ಪೆಟಲ್ಸ್ನ ಮಾಡಬೇಕು. ತ್ರೀ ಚೈನ್ನ ಹಾಕ್ಕೊಳ್ಬೇಕು. ತ್ರೀ ಚೈನ್ನ ಹಾಕಿ ಸೂಜಿ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ತಕೊಂಡು ಈ ಲೂಪ್ ಒಳಗಡೆ ಹೋಗಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬ, ಎರಡರಿಂದ ಒಂದು, ಮತ್ತೆರಡು ಲೂಪಿಂದ ಒಂದು, ಮತ್ತೆರಡು ಲೂಪಿಂದ ಒಂದು, ಇವಾಗ ನಾವು ತ್ರೀ ಚೈನ್ನ ಹಾಕಬೇಕು. ತ್ರೀ ಚೈನ್ನ ಹಾಕಿ ಅದೇ ಕೊನೆ ಎರಡು ಲೂಪ್ ಒಳಗಡೆ ಲಾಕ್ ಮಾಡಬೇಕು. ಲಾಕ್ ಮಾಡಿದ್ಮೇಲೆ ಮತ್ತೆ ನಾವು ತ್ರೀ ಚೈನ್ನ ಹಾಕ್ಕೊಂಡು ಲಾಕ್ ಮಾಡಬೇಕು. ಸೊ ತ್ರೀ ಚೈನ್ನ ಹಾಕ್ಕೊಂಡೇ ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು. ತ್ರಿಬಲ್ ಕ್ರೋಶ ಕಂಬ ಆದಮೇಲೆ ಪಿಕೋಟ್ನ ಮಾಡಿ ಮತ್ತೆ ತ್ರೀ ಚೈನ್ನ ಹಾಕಿ ಅದೇ ಪ್ಲೇಸಲ್ಲಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಸೊ ಇಲ್ಲಿ ನಮ್ಮದು ಬೇಸ್ ಲೈನ್ ಲಾಕ್ ಇರುತ್ತೆ ನೋಡಿ, ನಾಲ್ಕು ಚೈನ್ದು, ಆ ಲಾಕ್ ಮೇಲೆ ಲಾಕ್ ಮಾಡ್ತಾಯಿನಿ. ಆ ಲಾಕ್ ಮೇಲೆ ಲಾಕ್ ಮಾಡಬೇಕು. ನಮಗೆ ಇಲ್ಲಿ ಮೂರು ದಳ ರೀತಿ ಬಂದಿರುತ್ತೆ. ಇವಾಗ ನಾವು ಬ್ಲೌಸನ್ನು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಆ ಕೆಳಭಾಗದಲ್ಲಿ ನಾಲ್ಕು ಚೈನ್ ಇರುತ್ತಲ್ವ, ಅದರೊಳಗಡೆ ನಾವಿವಾಗ ಸಿಂಗಲ್ ಕ್ರೋಶನ ಮಾಡಬೇಕು. ಸೊ ನಾಲ್ಕು ಚೈನ್ನ ಹಾಕಿ ತ್ರಿಬಲ್ ಕ್ರೋಶ ಕಂಬನ ಮಾಡಿ ಇರ್ತೀವಿ ನಾವು ಅಲ್ಲಿ ವರ್ಕ್ ಮಾಡೋದಕ್ಕೆ. ಹಾಗಾಗಿ ನಾಲ್ಕು ಚೈನ್ ಹಾಗೇ ಇರುತ್ತೆ. ಇಲ್ಲಿ ಇಲ್ಲಿ ನಾಲ್ಕು ಚೈನ್ ಇರುತ್ತೆ. ಆ ನಾಲ್ಕು ಚೈನ್ ಒಳಗಡೆ ನಾವು ಸಿಂಗಲ್ ಕ್ರೋಶಗಳನ್ನ ಮಾಡಬೇಕು. ಅದೆಷ್ಟು ಇಡ್ಸುತ್ತೋ ಅಷ್ಟು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನಾಲ್ಕು ಚೈನ್ ಒಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶ ನೀಟಾಗಿ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ಳಿ. ಮೂರು ಅಥವಾ ನಾಲ್ಕು ಸಿಂಗಲ್ ಕ್ರೋಶ ಇಡಿಸ್ಬೋದು ಇದು. ಈ ರೀತಿ ನಾಲ್ಕು ಸಿಂಗಲ್ ಕ್ರೋಶಗಳನ್ನ ಮಾಡಿಕೊಂಡು ನಾನಿವಾಗ ಇಲ್ಲಿ ಲಾಕ್ ಮಾಡಿರ್ತೀವಿ ನೋಡಿ. ಸೊ ಇದು ಈ ರೀತಿ ಬರುತ್ತೆ. ಈ ಲಾಕ್ ಹಿಂದೆ ಒಂದ್ಸಲ ಲಾಕ್ ಮಾಡ್ತೀನಿ. ಕೊನೆ ಲಾಕ್ ಇರುತ್ತೆ ನಮಗೆ ಬ್ಲೌಸ್ ಮೇಲೆ, ಆ ಲಾಕ್ ಹಿಂದೆ ಒಂದ್ಸಲ ಲಾಕ್ ಮಾಡಿ ಇಲ್ಲಿಂದ ನಾವು ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ಬೇಕು. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಚೈನನ್ನು ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಮತ್ತೆ ನಾವು ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ಬೇಕು. ನಾಲ್ಕು ಚೈನ್ಗಳನ್ನ ಅಲ್ಲಿಂದನೇ ಹಾಕ್ಕೊಳ್ತಾ ಇದೀನಿ. ಒಂದು, ಎರಡು, ಮೂರು, ನಾಲ್ಕು. ಸೊ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಸಿಂಗಲ್ ಕ್ರೋಶನ ಮಾಡಬೇಕು. ಆರ್ಚ್ ಆದಮೇಲೆ ಎರಡು ಸಲ ನಾಲ್ಕು ನಾಲ್ಕು ಚೈನ್ನ ಹಾಕಿ ಲಾಕ್ ಮಾಡಿ ಇವಾಗ ನಾವು ನಾ ಮತ್ತೆ ನಾಲ್ಕು ಚೈನನ್ನು ಹಾಕ್ಕೊಳ್ಬೇಕು. ಸೊ ಇವಾಗ ಹಾಕೋ ನಾಲ್ಕು ಚೈನು ಆರ್ಚಿಗೆ ಬರುತ್ತೆ, ಎರಡು ಲೂಪ್ ಥರ ಇರುತ್ತೆ ನೋಡಿ. ಅದಕ್ಕೋಸ್ಕರ ನಾಲ್ಕು ಚೈನ್ನ ಹಾಕಿ ಸೂಜಿ ಮೇಲೆ ಸಾರಿ ನಾಲ್ಕು ಚೈನ್ನ ಹಾಕ್ಕೊಂಡು ಸೂಜಿ ಮೇಲೆ ಎರಡು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಆ ಸಿಂಗಲ್ ಕ್ರೋಶ ಇರುತ್ತೆ ನೋಡಿ, ಈ ಸಿಂಗಲ್ ಕ್ರೋಶದ ಸಿಂಗಲ್ ಕ್ರೋಶದ ಮೇಲಾದರೂ ನೀವು ಚುಚ್ಚಿ ಸಿಂಗ ತ್ರಿಬಲ್ ಕ್ರೋಶ ಮಾಡ್ಬೋದು, ಅಥವಾ ಈ ರೀತಿನಾದರೂ ನೀವು ತ್ರಿಬಲ್ ಕ್ರೋಶನ ಮಾಡ್ಬೋದು. ಈ ರೀತಿ ನಿಡಲ್ನ ಹಾಕಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬ ಎರಡರಿಂದ ಒಂದು, ಎರಡರಿಂದ ಒಂದು, ಮತ್ತೆರಡು ಲೂಪಿಂದ ಒಂದು. ಇಲ್ಲಿ ನಮಗೆ ಎರಡು ಕಂಬ ರೀತಿ ಕಾಣಿಸುತ್ತೆ, ಒಂದು ಲೂಪ್ ಥರ ಕ್ರಿಯೇಟ್ ಆಗುತ್ತೆ ಅಲ್ಲೇ ವರ್ಕ್ ಮಾಡೋದು. ಹಾಗಾಗಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ನಾನು ಲಾಕ್ ಮಾಡ್ತಾಯಿನಿ.
ಲಾಕ್ ಆದಮೇಲೆ ಇವಾಗ ನಾವು ಬಟ್ಟೆಯನ್ನು ಹಿಂದೆ ತಿರುಗಿಸ್ಕೊಳ್ಬೇಕು. ಅಂದರೆ ಬ್ಲೌಸನ್ನು ಹಿಂದೆ ತಿರುಗಿಸ್ಕೊಂಡು ಮೇಲ್ಭಾಗದ್ದೇನು ಚೈನ್ಗಳಿದೆ, ಅಂದರೆ ತ್ರಿಬಲ್ ಕ್ರೋಶ ಅಲ್ವಾ ಅದು, ಆ ತ್ರಿಬಲ್ ಕ್ರೋಶದ ಒಳಗಡೆ ನಾವು ಒಂದ್ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡು ಡಿಸೈನ ಸ್ಟಾರ್ಟ್ ಮಾಡಬೇಕು. ಈ ತ್ರಿಬಲ್ ಕ್ರೋಶದ ಒಳಗಡೆ ಒಂದ್ಸಲ ಸಿಂಗಲ್ ಕ್ರೋಶ, ನಂತರ ತ್ರೀ ಚೈನ್ನ ಹಾಕ್ಕೊಳ್ಬೇಕು. ತ್ರೀ ಚೈನ್ನ ಹಾಕಿ ಸೂಜಿ ಮೇಲೆ ಎರಡು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಆ ತ್ರಿಬಲ್ ಕ್ರೋಶದ ಒಳಗಡೆ ಹೋಗಿ ಥ್ರೆಡ್ನ ತಂದು ಮತ್ತೆ ತ್ರಿಬಲ್ ಕ್ರೋಶನ ಮಾಡಬೇಕು. ಅಂದರೆ ಆ ಲೂಪ್ ಒಳಗಡೆ ಹೋಗಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ, ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು. ನಂತರ ತ್ರೀ ಚೈನ್ನ ಹಾಕಬೇಕು. ತ್ರಿಬಲ್ ಕ್ರೋಶ ಆದಮೇಲೆ ಇಲ್ಲಿ ಒಂದೇ ಒಂದು ಕಂಬ ಫ್ರೆಂಡ್ಸ್ ಮಾಡೋದು, ಅದೇ ತ್ರಿಬಲ್ ಕ್ರೋಶ. ಅದಕ್ಕೇ ತ್ರೀ ಚೈನ್ನ ಹಾಕಿ ಕೊನೆ ಎರಡು ಲೂಪ್ ಇರುತ್ತೆ ನೋಡಿ ತ್ರಿಬಲ್ ಕ್ರೋಶದ್ದು, ಆ ಲೂಪ್ ಒಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು. ಆವಾಗ ತ್ರಿಬಲ್ ಕ್ರೋಶದ ಮೇಲೆ ಒಂದು not create ಆಗುತ್ತೆ. ಈ ರೀತಿ ಲಾಕ್ ಮಾಡಿದಾದಮೇಲೆ ತ್ರೀ ಚೈನ್ನ ಹಾಕಬೇಕು. ತ್ರೀ ಚೈನ್ನ ಹಾಕಿ ಸೊ ಈ ಲೂಪ್ ಒಳಗಡೆ ಮತ್ತೆ ಲಾಕ್ ಮಾಡಬೇಕು. ಆವಾಗ ನಮ್ಗೆ ಅಲ್ಲೊಂದು ಪೆಟಲ್ಸ್ ಕ್ರಿಯೇಟ್ ಆಗುತ್ತೆ, ಮೂರು ಕಂಬ ಇರುವಂತಹ ಒಂದು ಪೆಟಲ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಮತ್ತೆ ತ್ರೀ ಚೈನ್ನ ಹಾಕಬೇಕು. ಒಂದು, ಎರಡು, ಮೂರು. ಸೂಜಿ ಮೇಲೆ ದಾರನ ಸುತ್ತಕೊಂಡು ಎರಡು ಸಲ ಆ ಲೂಪ್ ಒಳಗಡೆ ಈ ರೀತಿ ಹೋಗಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬ, ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು. ನಂತರ ತ್ರೀ ಚೈನ್ನ ಹಾಕಬೇಕು. ಅದೇ ಕಂಬಕ್ಕೇ ಲಾಕ್ ಮಾಡಬೇಕು. ಸಾರಿ, ಕಂಬದ ಒಳಗಡೆ ಬೇಡ, ಕೊನೆ ಎರಡು ಲೂಪ್ ಒಳಗಡೆ ಲಾಕ್ ಮಾಡಬೇಕು. ಲಾಕ್ ಮಾಡಿದ್ದಾದಮೇಲೆ ಮತ್ತೆ ನಾವು ತ್ರೀ ಚೈನ್ನ ಹಾಕಬೇಕು. ತ್ರೀ ಚೈನ್ನ ಹಾಕಿ ಸೊ ಇಲ್ಲಿ ಬೇಸ್ ಲೈನಿಗೆ ಲಾಕ್ ಮಾಡಬೇಕು, ಅಂದರೆ ಆ ಲೂಪ್ ಒಳಗಡೆನೆ ಲಾಕ್ ಮಾಡಬೇಕು. ಇವಾಗ ನಮಗೆ ಇಲ್ಲಿ ಎರಡು ಪೆಟಲ್ಸ್ ಕ್ರಿಯೇಟ್ ಆಯಿತು. ಇದೇ ರೀತಿ ನಾವು ಇನ್ನೂ ಒಂದು ಪೆಟಲ್ಸ್ನ ಮಾಡಬೇಕು. ಸೊ ತ್ರೀ ಚೈನ್ನ ಹಾಕ್ಕೊಂಡೇ ನಾವು ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು. ಫ್ರೆಂಡ್ಸ್, ನಾನಿಲ್ಲಿ ಮೂರು ಪೆಟಲ್ಸ್ ಇರುವಂತಹ ದಳಗಳ ರೀತಿ ರೆಡಿ ಮಾಡಿಕೊಂಡೆ. ಇವಾಗ ನಾನು ಈ ಲಾಕ್ ಮೇಲೆ ಒಂದ್ಸಲ ಲಾಕ್ ಮಾಡ್ತೀನಿ. ಈ ಲಾಕ್ ಇರುತ್ತೆ ನೋಡಿ, ನಾಲ್ಕು ಚೈನ್ ಸ್ಟಾರ್ಟ್ ಮಾಡಿರುವಂತಹ ಲಾಕು, ಈ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇವಾಗ ನಾವು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ಬಟ್ಟೆಯನ್ನು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ನಂತರ ನಾವು ಆ ಪೆಟಲ್ಸ್ ಕೆಳಗಡೆ ನಾಲ್ಕು ಚೈನ್ ಗ್ಯಾಪ್ ಇರುತ್ತೆ, ಇಲ್ಲಿ ನಾಲ್ಕು ಚೈನ್ ಇರುತ್ತೆ. ಆ ನಾಲ್ಕು ಚೈನ್ ಒಳಗಡೆ ನಾವು ಸಿಂಗಲ್ ಕ್ರೋಶ ಮಾಡ್ತಾ ಮುಂದೆ ಹೋಗಬೇಕು. ಸೊ ನಾಲ್ಕು ಸಲ ಸಿಂಗಲ್ ಕ್ರೋಶ ಇಡ್ಸುತ್ತೆ ಫ್ರೆಂಡ್ಸ್. ಇಲ್ಲಿ ನಾಲ್ಕು ಚೈನಿಗೆ ನಾಲ್ಕು ಸಿಂಗಲ್ ಕ್ರೋಶ ಸಾಕಾಗ್ತಿದೆ. ಸೊ ನೋಡಿಕೊಂಡು ಹಾಕೊಳ್ಳಿ, ಅದು ಫಿನಿಶಿಂಗ್ ಬರೋದಕ್ಕೆ ಎಷ್ಟು ಸಿಂಗಲ್ ಕ್ರೋಶ ಬೇಕು ಅಂತ ಗೊತ್ತಾಗ್ಬಿಡುತ್ತೆ. ಅಷ್ಟು ಸಿಂಗಲ್ ಕ್ರೋಶನ ಹಾಕ್ಕೊಂಡು ಸೊ ಕೊನೆಯಲ್ಲಿ ಲಾಕ್ ಮಾಡಬೇಕು. ಅದ್ರ ಪಕ್ಕನಾದರೂ ಮಾಡ್ಕೊಳ್ಬೋದು, ಅಥವಾ ಕೊನೆಯಲ್ಲಿ ಒಂದು ಲಾಕ್ ಇರುತ್ತೆ ನೋಡಿ, ಸಾರಿ, ಇಲ್ಲಿ ನಾಲ್ಕು ಸಿಂಗಲ್ ಕ್ರೋಶ ಸಾಕಾಯಿತು. ಅದಕ್ಕೆ ನಾನು ಒಂದು ಸಿಂಗಲ್ ಕ್ರೋಶ ಬಿಚ್ಕೊಂಡೆ. ಕೊನೆ ಲಾಕ್ ಒಳಗಡೆ ಒಂದು ಸಲ ಲಾಕ್ ಮಾಡಿ ಅಲ್ಲಿಂದನೇ ಡೈರೆಕ್ಟಾಗಿ ನಾನು ನಾಲ್ಕು ಚೈನ್ಗಳನ್ನ ಹಾಕ್ತಾಯಿನಿ. ಮತ್ತೆ ಲಾಕ್ ಮಾಡ್ತಾಯಿಲ್ಲ, ಅಲ್ಲಿಂದನೇ ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ತಾಯಿನಿ. ನಾಲ್ಕು ಚೈನನ್ನು ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡಬೇಕು. ಫ್ರೆಂಡ್ಸ್, ಇದು ಫೋಲ್ಡ್ ಆದರೂ ಪರವಾಗಿಲ್ಲ, ಇದಕ್ಕೆ ನಾವು ಬೀಡ್ಗಳನ್ನ ಹಾಕ್ಕೊಂಡು ವರ್ಕ್ ಮಾಡ್ಕೊಳ್ಬೋದು ಆಮೇಲೆ. ಸೊ ನಾಲ್ಕು ಚೈನ್ಗಳನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯಿನಿ. ಮತ್ತೆ ನಾವು ನಾಲ್ಕು ಚೈನ್ಗಳನ್ನ ಹಾಕಬೇಕು. ಸೊ ಮತ್ತು ಒಂದು ಅರ್ಚ್ಗೂ ಮತ್ತೊಂದು ಅರ್ಚ್ಗೂ ಮಧ್ಯದಲ್ಲಿ ಒಂದು ಸಿಂಗಲ್ ಕ್ರೋಶ ರೀತಿ ಕಾಣಬೇಕು. ಹಾಗಾಗಿ ಈ ರೀತಿ ದಳಗಳ ರೀತಿ ಬರುತ್ತೆ, ತುಂಬ ಕ್ಯೂಟಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನು, ಏನು ಫೋಲ್ಡ್ ಆಗೋದಿಲ್ಲ. ಸೊ ಬೀಡನ್ನ ಹಾಕಿ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಹಾಗೆಯೇ ತುಂಬ ಈಸಿಯಾಗಿ ಹಾಕುವಂಥ ಡಿಸೈನು. ಸೊ ಕೈಯಲ್ಲೇ ಈ ರೀತಿ ನಾವು ವರ್ಕ್ ಮಾಡ್ಕೊಳ್ಬೋದು ಪ್ಲೈನ್ ಬ್ಲೌಸ್ಗಳಿಗೆ. ಸೊ ಇವಾಗ ನಾನು ಮತ್ತೆ ನಾಲ್ಕು ಚೈನ್ಗಳನ್ನ ಹಾಕ್ತಾಯಿನಿ. ಸೊ ಆರ್ಚ್ ಆದಮೇಲೆ ಎರಡು ಸಲ ನಾಲ್ಕು ನಾಲ್ಕು ಚೈ ನಾಲ್ಕು ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಇವಾಗ ಮತ್ತೆ ನಾನು ನಾಲ್ಕು ಚೈನ್ನ ಹಾಕ್ಕೊಳ್ತೀನಿ. ಇವಾಗ ಆಗ್ತಾ ಇರೋದು ಆರ್ಚಿಗೆ ಹೋಗುತ್ತೆ, ಅಂದರೆ ನಾವು ಅಲ್ಲೇ ಲೂಪ್ ಥರ ಕ್ರಿಯೇಟ್ ಮಾಡ್ಕೊಳ್ಬೇಕಲ್ವ. ನಾಲ್ಕು ಚೈನನ್ನು ಹಾಕ್ಕೊಂಡು ಸೂಜಿ ಮೇಲೆ ಎರಡು ಸಲ ಥ್ರೆಡನ್ನು ಥ್ರೆಡನ್ನು ಸುತ್ತಕೊಂಡು ಆ ಸಿಂಗಲ್ ಕ್ರೋಶದ ಒಳಗಡೆ ಈ ರೀತಿ ನಿಡಲ್ನ ಹಾಕಿ, ಸೊ ನಾನು ಈ ರೀತಿ ಸೈಡಿಂದ ಹಾಕ್ಕೊಳ್ತಾ ಈ ನೀಡಲ್ನ, ಅದ್ರ ಮೇಲೆ ಚುಚ್ಚುತ್ತಾ ಇಲ್ಲ, ಅದ್ರ ಮೇಲಾದರೂ ನೀವು ಚುಚ್ಕೊಂಡು ಹಾಕ್ಕೊಳ್ಬೋದು. ಬಟ್ ಈ ರೀತಿ ಹಾಕಿದ್ರೆ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ. ಸೊ ತ್ರಿಬಲ್ ಕ್ರೋಶ ಕಂಬನ ಮಾಡಿಕೊಂಡೆ ಥ್ರೆಡನ್ನು ತಂದು ಇವಾಗ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡಬೇಕು. ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಲಾಕ್ ಮಾಡ್ಕೊಳ್ಳಿ, ರಿಂಕಲ್ಸ್ ಬರೋದಿಲ್ಲ. ಈ ಲೂಪ್ ಏನಿದೆ ಅಲ್ಲಿ ಎರಡು ಫೋರ್ ಚೈನು ಮತ್ತು ತ್ರಿಬಲ್ ಕ್ರೋಶ ಕಂಬ, ಆ ಎರಡು ಲೂಪಲ್ಲಿ ನಾವು ವರ್ಕ್ ಮಾಡಬೇಕು. ಇವಾಗ ಲಾಕ್ ಆದಮೇಲೆ ಲೆಫ್ಟಿಗೆ ತಿರುಗಿಸ್ಕೊಂಡು ಮೊದಲಿಗೆ ನಾವು ಈ ರೀತಿ ಪೆಟಲ್ಸ್ ಇರುವಂತಹ ಆರ್ಚನ್ನು ಮಾಡಿಕೊಂಡು ನಂತರ ಸಿಂಗಲ್ ಕ್ರೋಶನ ಮಾಡಿಕೊಂಡು ನೆಕ್ಸ್ಟ್ ಆರ್ಚಿಗೆ ಹೋಗಬೇಕು. ಇದೇ ರೀತಿ ನಾನು ಪೂರ್ತಿ ಹಾಕ್ಕೊಳ್ತೀನಿ. ಸೊ ತುಂಬ ನೀಟಾಗಿ ಬರುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ, ಎಲ್ಲೂ ಕೂಡ ಅದು ಬಟ್ಟೆ ಸೊಕ್ಕು ಬರೋದಾಗಲಿ ರಿಂಕಲ್ಸ್ ಬರೋದಾಗಲಿ ಆಗೋದಿಲ್ಲ. ಫ್ರೆಂಡ್ಸ್, ಇಲ್ಲಿ ಪೂರ್ತಿ ಹಾಕ್ಕೊಂಡು ಬಂದಿದ್ದೀನಿ ನಾನು. ಅದು ಹಾಕಬೇಕಿದ್ರೆ ಫೋಲ್ಡ್ ಆದರೂ ಪರವಾಗಿಲ್ಲ, ಆಮೇಲೆ ನಾವು ಬೀಡನ್ನ ಹಾಕ್ಕೊಂಡು ಹೊಲ್ಕೊಳ್ಬೋದು. ಸೊ ಕೊನೆಯವರೆಗೂ ಹಾಕ್ಕೊಂಡು ಬಂದು ಕೊನೆಯಲ್ಲೂ ಕೂಡ ಆರ್ಚೆಲ್ಲ ಆದಮೇಲೆ ಒಂದು ಎರಡು ಸಲ ನಾಲ್ಕು ನಾಲ್ಕು ಚೈನನ್ನು ಹಾಕ್ಕೊಂಡಿದ್ದೀನಿ ಸ್ಟಾರ್ಟಿಂಗ್ ರೀತಿಯೇ. ನಂತರ ನಾನು ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕ್ಕೊಂಡು ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೊನೆಯಲ್ಲೂ ಕೂಡ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕ್ಕೊಂಡು ಥ್ರೆಡನ್ನು ಕಟ್ ಮಾಡಿಕೊಂಡೆ. ಈ ರೀತಿ ಡಿಸೈನ್ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ.
ಸೊ ಇದಕ್ಕೆ ನಾನು ಬೀಡ್ಗಳನ್ನ ಹಾಕಿ ಹೊಲೆಯೋದನ್ನು ಕೂಡ ತೋರಿಸ್ತೀನಿ. ಈ ರೀತಿ ಕಾಣಿಸುತ್ತೆ. ಸೊ ಇದು ಬಂದು ಬಾಕ್ಸ್ ಟೈಪಲ್ಲಿದೆ, ಹಿಂದೆ ಬ್ಯಾಕ್ ನೆಕ್ ಆರ್ಚು. ಆ ರೌಂಡ್ ಶೇಪ್ ಇರೋದಕ್ಕೂ ಕೂಡ ನೀವು ಹಾಕ್ಕೊಳ್ಬೋದು. ಇಲ್ಲಿ ನಾನು ಥ್ರೆಡನ್ನು ತಗೊಂಡಿದ್ದೀನಿ. ಎರಡು ಎರಡು ಎಳೆ ದಾರನ ಫೋಲ್ಡ್ ಮಾಡಿ ಕಟ್ಟಿದ್ದೀನಿ. ಒಟ್ಟು ನಾಲ್ಕು ಎಳೆ ದಾರ ಇದೆ. ಇಲ್ಲಿ ಮೂರು ದಳಗಳಿದೆಯಲ್ವ, ಒಂದೊಂದು ದಳಕ್ಕೆ ಒಂದೊಂದು ಬೀಡನ್ನ ಹಾಕ್ಕೊಂಡು ನಾವು ಹೊಲ್ಕೊಳ್ಬೇಕು. ಫ್ರೆಂಡ್ಸ್, ಇಲ್ಲಿ ಸ್ಕಿಪ್ ಆಗಿದೆ ವಿಡಿಯೋ, ಹಾಗಾಗಿ ನಾನು ಸ್ವಲ್ಪ ದೂರ ಹಾಕ್ಕೊಂಡು ಬಂದಿದ್ದೀನಿ. ಈ ಮೂರು ದಳಗಳ ಮೇಲೆ ನಾಟ್ ಇರುತ್ತೆ ನೋಡಿ, ಆ ತ್ರೀ ಚೈನ್ ಹಾಕಿ not ಮಾಡ್ಕೊಂಡಿರ್ತೀವಲ್ಲ, ಆ ನಾಟ್ ಒಳಗಡೆ ನಾವು ಅಂದರೆ ಕೆಳಗಡೆಯಿಂದ ಮೇಲೆ ನಿಡಲ್ನ ಚುಚ್ಚಿ ಈ ರೀತಿ ಥ್ರೆಡನ್ನು ಮೇಲೆ ತಂದ ಮೇಲೆ ಒಂದು ಬೀಡನ್ನ ಹಾಕ್ಕೊಂಡು ವಾಪಸ್ ಹೋಗಬೇಕು. ಈ ರೀತಿ ಬೀಡನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಒಂದು ಬೀಡನ್ನ ನಿಡಲ್ ಒಳಗಡೆ ಹಾಕ್ಕೊಂಡು ವಾಪಸ್ ಬಟ್ಟೆ ಮೇಲೆ ನಾವು ಇವಾಗ ಆ ಬೀಡನ್ನ ತಗೊಂಡೋಗ್ಬೇಕು. ಆವಾಗ ನಮಗಲ್ಲಿ ಬೀಡ್ ಸೆಕ್ಯೂರ್ ಆಗಿರುತ್ತೆ. ಆ ನಾಟ್ ನೀಟಾಗಿ ನಾಟ್ ಮೇಲೆ ನಮಗೆ ದಾರ ಬಂದಿರುತ್ತೆ. ಸೊ ಅದು ಫೋಲ್ಡ್ ಆಗೋದಿಲ್ಲ. ಸೊ ಇವಾಗ ನಾನು ಮಧ್ಯದಲ್ಲಿರುವಂತಹ ನಾಟ್ ಮೇಲೆ ನಿಡಲ್ನ ಚುಚ್ಚುತ್ತಾ ಇದ್ದೀನಿ. ಮೇಲ್ ತಂದು ನಿಡಲ್ನ ಮತ್ತೆ ಬೀಡನ್ನ ಹಾಕ್ಕೊಂಡು ಆ ಬಟ್ಟೆ ಮೇಲೆ ನಾನು ವಾಪಸ್ ಹೋಗ್ತಾ ಇದ್ದೀನಿ. ಈ ರೀತಿ ಬಟ್ಟೆ ಮೇಲೆ ಹಾಕಬೇಕಿದ್ರೆ ಬಟ್ಟೆ ಮೇಲೆ ವಾಪಸ್ ಹೋಗಿ ಅವಾಗ ಆ ನಾಟ್ ಕೆಳಗಡೆ ಅದ್ರ ತುದಿಯಲ್ಲಿ ಬೀಡ್ ಹೋಗುತ್ತೆ ಈ ರೀತಿ. ಸೊ ಇನ್ನೊಂದು ದಳಕ್ಕೂ ಕೂಡ ನಾನು ಅದೇ ರೀತಿಯಾಗಿ ಕೆಳಗಡೆಯಿಂದ ಮೇಲೆ ಆ ನಾಟ್ ಮೇಲೆ ನಿಡಲ್ನ ಮೇಲೆ ತಂದು ಬೀಡನ್ನ ಹಾಕ್ಕೊಂಡು ಬಟ್ಟೆ ಮೇಲೆ ವಾಪಸ್ ಕೆಳಗಡೆ ಹೋಗ್ತೀನಿ. ಈ ರೀತಿ ಕೆಳಗಡೆ ಹೋಗಬೇಕು. ಈ ರೀತಿ ಕಾಣಿಸುತ್ತೆ ಇದು ಡಿಸೈನು. ಸೊ ತುಂಬ ಕ್ಯೂಟಾಗಿ ಬರುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸ್ವಲ್ಪ ಅದನ್ನು ಮೇಲೆ ನೀಟಾಗಿ ಎಳೆದು ಹಾಕ್ಕೊಳ್ಬೇಕಷ್ಟೆ, ಅದು ಫೋಲ್ಡ್ ಆಗಿರೋ ರೀತಿ ಇರುತ್ತೆ. ಬಟ್ ಅದನ್ನು ಈ ರೀತಿ ನೀಟಾಗಿ ಎಳೆದು ಆ ನಾಟ್ ಮೇಲೆ ನಾವು ಸೂಜಿ ಚುಚ್ಚಿ ಬೀಡನ್ನ ಹಾಕ್ಕೊಳ್ಬೇಕು. ಒಂದೊಂದೇ ದಳನ ನೀಟಾಗಿ ಇಟ್ಕೊಂಡು ಕೆಳಗಡೆಯಿಂದ ಮೇಲೆ ಸೂಜಿನ ಚುಚ್ಚಬೇಕು. ಎಲ್ಲೂ ಎಕ್ಸ್ಟ್ರಾ not ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಬೀಡನ್ನ ಹಾಕ್ಕೊಂಡು ಮತ್ತೆ ವಾಪಸ್ಸು ಆ ಬಟ್ಟೆ ಮೇಲೆ ಹೋಗಬೇಕು, ಮತ್ತೆ ನಾಟ್ ಮೇಲೆ ಹೋಗಬೇಡಿ, ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ. ಬೀಡನ್ನ ಹಾಕ್ಕೊಂಡು ಬಟ್ಟೆ ಮೇಲೆ ಕೆಳಗಡೆ ಹೋಗಬೇಕು. ಆವಾಗ ಅದು ನಾಟು ಸೆಕ್ಯೂರ್ ಆಗಿ ಸೆಕ್ಯೂರ್ ಆಗುತ್ತೆ, ಬೀಡು ಕೂಡ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ. ಇವಾಗ ನಾನು ಮಧ್ಯದಲ್ಲಿರುವಂತಹ ದಳದ ಮೇಲೆ ಕೆಳಗಡೆಯಿಂದ ಸೂಜಿನ ಚುಚ್ತಾ ಇದ್ದೀನಿ. ಚುಚ್ಚಬೇಕಿದ್ರೆ ಕೆಳಗಡೆಯಿಂದ ನಾಟ್ ಮೇಲೆ ಚುಚ್ಕೊಳ್ಳಿ. ಬೀಡನ್ನ ಹಾಕ್ಕೊಂಡು ಆ ಬಟ್ಟೆ ಮೇಲೆ ಈ ರೀತಿ ನಿಡಲ್ನ ಚುಚ್ಚಬೇಕು. ಒಂದೊಂದು ದಳಗಳ ಮೇಲೂ ಕೂಡ ಬೀಡ್ ಬರುತ್ತೆ. ನೋಡೋದಕ್ಕೂ ಕೂಡ ಸ್ವಲ್ಪ ಡಿಫ್ರೆಂಟಾಗೇ ಕಾಣಿಸುತ್ತೆ ಈ ಡಿಸೈನು.
ಬೀಡನ್ನ ಹಾಕ್ಕೊಂಡು ಮತ್ತೆ ನಾವು ಆ ಬಟ್ಟೆ ಮೇಲೆ ಚುಚ್ಚಬೇಕು. ಫ್ರೆಂಡ್ಸ್, ಇದೇ ರೀತಿ ನಾನು ಪೂರ್ತಿಯಾಗಿ ಹಾಕ್ಕೊಳ್ತೀನಿ. ಇದನ್ನು ಹಾಕೋದಕ್ಕೆ ಏನು ಹೆಚ್ಚಾಗಿ ಟೈಮು ಕೂಡ ಬೇಕಾಗೋದಿಲ್ಲ. ಆ ಒನ್ ಅವರ್ ಒಳಗೆ ಈ ಡಿಸೈನ್ನ ಹಾಕ್ಕೊಳ್ಬೋದು. ಮತ್ತು ಇದನ್ನು ಬೀಡನ್ನ ಹಾಕೋಕ್ಕೆ ಒಂದು ಕಾಲು ಗಂಟೆ ಆದರೆ ಸಾಕು ಅನಿಸುತ್ತೆ. ಸೊ ಇದನ್ನು ಪೂರ್ತಿಯಾಗಿ ನಾನು ಹಾಕ್ಕೊಳ್ತೀನಿ ಬ್ಲೌಸಿಗೆ. ಈ ರೀತಿ ಬೀಡ್ಗಳನ್ನ ಹಾಕ್ಕೊಳ್ಬೇಕು. ಫ್ರೆಂಡ್ಸ್, ನೋಡ್ತಿರ್ಬೋದು, ಸ ಪೂರ್ತಿಯಾಗಿ ನಾನು ಬೀಡನ್ನ ಹಾಕ್ಕೊಂಡು ಬಂದಿದ್ದೀನಿ. ಸೊ ಕೊನೆಯಲ್ಲೂ ಕೂಡ ಪೂರ್ತಿ ಹಾಕಿದಾದಮೇಲೆ ಕೊನೆಯಲ್ಲಿ ಒಂದು ನಾಟ್ ಹಾಕ್ಕೊಳ್ಬೇಕು. ಸ್ವಲ್ಪ ಬಟ್ಟೆಗೆ ನಿಡಲ್ನ ಈ ರೀತಿ ಚುಚ್ಚಿ, ಸೂಜಿನ ಚುಚ್ಚಿ ಒಂದು ಎರಡು ಮೂರು ಸುತ್ತು ಆ ಸೂಜಿಗೆ ಥ್ರೆಡ್ಡನ್ನು ಸುತ್ತಿ ಥ್ರೆಡ್ಡನ್ನು ಮೇಲೆ ಎಳಿಬೇಕು. ಆವಾಗ ಟೈಟಾಗಿರುತ್ತೆ. ಎಕ್ಸ್ಟ್ರಾ ಥ್ರೆಡ್ಡನ್ನು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಡಿಸೈನ್ ಬರುತ್ತೆ. ನೋಡ್ತಿರ್ಬೋದು ಎಷ್ಟು ಕ್ಯೂಟಾಗಿ ಬಂದಿದೆ, ನೀಟಾಗಿ ಬಂದಿದೆ ಅಂತ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಎಲ್ಲರೂ ಹಾಕ್ಕೊಳ್ಬೋದು. ತುಂಬ ಈಸಿನೂ ಕೂಡ ಇದೆ. ಇದೇ ರೀತಿ ನೀವು ಸ್ಲೀವ್ಸ್ಗೂ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಬ್ಯಾಕ್ ನೆಕ್ ಡಿಸೈನ್ ಮಾತ್ರ ಹಾಕಿದ್ದೀನಿ. ಸೊ ಪೂರ್ತಿ ಫಿನಿಶಿಂಗ್ ಆದಮೇಲೆ ಡಿಸೈನ್ ಈ ರೀತಿ ಕಾಣಿಸುತ್ತೆ. ಸೊ ತುಂಬಾ ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸ್ತಿತ್ತು. ಸಿಂಪಲ್ಲಾಗಿ ನಾವು ಕ್ರೋಶದಲ್ಲೇ ಈ ರೀತಿ ವರ್ಕ್ ಮಾಡ್ಕೊಳ್ಬೋದು ಬ್ಲೌಸ್ಗಳಿಗೆ. ಬಟ್ ಇದಕ್ಕೆ ನಾವು ಯಾವುದೇ ಲೇಸನ್ನಾಗಲಿ ಯಾವುದನ್ನು ಸ್ಟಿಚ್ ಮಾಡೋ ಹಾಗಿಲ್ಲ. ಪ್ಲೇನ್ ಬ್ಲೌಸ್ಗಳಿಗೆ ಮತ್ತು ಪೈಪಿಂಗ್ ಆಗಿರುವಂಥ ಬ್ಲೌಸ್ಗಳಿಗೆ ಹಾಕ್ಕೊಳ್ಬೋದು ಅಷ್ಟೇ. ಫ್ರೆಂಡ್ಸ್, ಈ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಿಮ್ಮ ಬ್ಲೌಸ್ಗಳಿಗೆ, ಪ್ಲೇನ್ ಬ್ಲೌಸ್ಗಳಿಗೆ ಈ ರೀತಿ ಡಿಸೈನ್ನ ಹಾಕ್ಕೊಳ್ಬೋದು. ಎಲ್ಲರೂ ಕೂಡ ಹಾಕ್ಕೊಳ್ಬೋದು, ಈವನ್ ಬಿಗಿನರ್ಸು ಕೂಡ ಹಾಕ್ಕೊಳ್ಬೋದು. ತುಂಬ ಈಸಿ ಇದೆ, ನೀವೊಮ್ಮೆ ಟ್ರೈ ಮಾಡಿ. Thank you.